ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಡಿಕ್ಲೇರ್ ಟು the universe ಅನ್ನೋ ಡೈರಿ ಬಗ್ಗೆ ಮಾತಾಡ್ತೀನಿ. ಇದು ನನ್ನ Declare to the Universe diary, magical diary ಅಂತಾನೆ ಹೇಳ್ಬೋದು. ಸೊ ಇದರಲ್ಲಿ ನಾನು ಏನೇನ್ ಬರ್ದಿದ್ದೀನಿ ಅದೆಲ್ಲಾನು ಹಂಡ್ರೆಡ್ ಪರ್ಸೆಂಟು ಅದೇ ತರಾನೇ ಆಗಿದೆ. ಸೊ ಇದು ನೋಡ್ತೀರಾ ನನ್ನ ಪ್ರಯಾಗದ್ದು ಟ್ರಿಪ್ಪಿನ ಬಗ್ಗೆ ಬರ್ದಿರೋ ಅಂಥದ್ದು. ಇಲ್ಲಿ ನೋಡ್ತೀರಾ ನನ್ನ ವೆನಿಸ್ ಟ್ರಿಪ್ಪಿನ ಬಗ್ಗೆ ಬರ್ದಿರೋ ಅಂಥದ್ದು. ಸೊ ಹೀಗೆ ಮ್ಯಾಜಿಕಲ್ ಆಗಿ ನೀವ್ ಏನು ಡಿಕ್ಲೇರ್ ಟು the universe ಡೈರಿನಲ್ಲಿ ಬರೀತೀರಾ, ಸೊ ಅದೇ ತರಾನೇ ನಿಮ್ಮ ಮನೆಯಲ್ಲಿ ಏನಾದ್ರೂ ಒಂದು ಈವೆಂಟ್ ಆಗ್ಬೇಕಾಗಿದೆ ಅಥವಾ ನೀವೇನಾದ್ರೂ ಒಂದು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ, ಸೊ ಇದನ್ನ ನೀವು ಯಾರ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು, ಯಾವ ವಿಷಯಕ್ಕೆ ಬೇಕಾದ್ರೂ ಇದನ್ನ ಯೂಸ್ ಮಾಡ್ಕೊಳ್ಬೋದು. ಈಸಿ ಅಂಡ್ ಸಿಂಪಲ್ ಆಗಿರುವಂತ ಟೆಕ್ನಿಕ್ಕು. ಸೊ ನಾನು ನನ್ನ ಲೈಫಲ್ಲಿ ಯಾವುದೇ ಒಂದು ವಿಷಯ ಆಗ್ಬೇಕಾಗಿದೆ ಅಂತಂದ್ರು, ಒಂದು ಈವೆಂಟ್ ಆಗ್ಬೇಕಾಗಿದೆ ಅಂತಂದ್ರು ಈ ಟೆಕ್ನಿಕ್ ಅನ್ನ ಖಂಡಿತವಾಗ್ಲೂ ಯೂಸ್ ಮಾಡ್ತೀನಿ. ಅದಕ್ಕೆ ನಾನು ನಿಮ್ ಜೊತೆನೂ ಇದನ್ನೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಈ ಟೆಕ್ನಿಕ್ ಅನ್ನ ಇನ್ನೂ ಡೀಟೇಲ್ಡ್ ಆಗಿ ನಾನು ನನ್ನ six weeks create your dream life course ಇದೆ ಅಲ್ಲ, ಸೊ ಅದರಲ್ಲಿ ಇನ್ನೂ ಡೀಟೇಲ್ಡ್ ಆಗಿ ನಾನು ನಿಮಗೆ ಹೇಳಿಕೊಡ್ತೀನಿ. ಇಲ್ಲಿ ನಾನು ಸಿಂಪಲ್ ಆಗಿರೋ ವರ್ಷನ್ ಅನ್ನ ಹೇಳ್ಕೊಡ್ತೀನಿ. ಸೊ ಯಾರ್ ಬೇಕಾದ್ರೂ ಇದನ್ನ ಟ್ರೈ ಮಾಡಿ. ನೀವು ಡಿಕ್ಲೇರ್ ಟು the universe ಡೈರಿನಲ್ಲಿ ಬರೆಯಕ್ ಮುಂಚೆ ಸ್ವಲ್ಪ ಕೂತ್ಕೊಂಡು ನೀವು ಕಣ್ ಮುಚ್ಕೊಂಡು ಒಂದು ಫ್ಯೂ ಮಿನಿಟ್ಸು ಡೀಪ್ ಬ್ರೀತ್ ತಗೊಳ್ಳಿ. ಸೊ ಈ ಡೀಪ್ ಬ್ರೀತ್ ತಗೊಳ್ಳುವಾಗ ಏನಾಗುತ್ತೆ, ನಿಮ್ಮ ಥಾಟ್ಸ್ ತುಂಬಾ ಕಮ್ಮಿ ಆಗತ್ತೆ. ಆಮೇಲೆ ನೀವು ಪಾಸಿಟಿವಿಟಿ ಕಡೆಗೆ ಸ್ವಲ್ಪ ಥಿಂಕ್ ಮಾಡಕ್ ಶುರು ಮಾಡ್ತೀರಾ. ಯಾಕಂದ್ರೆ ತುಂಬಾ ಕ್ಲಟರ್ ಇರುತ್ತಲ್ವಾ, ಅದು ಯೋಚನೆ, ಇದು ಯೋಚನೆ, ಇದು ಯೋಚನೆ ಅಂತ ತುಂಬಾ ತಲೆನಲ್ಲಿ ಓಡ್ತಾ ಇರುವಾಗ ನೀವೇನಾದ್ರೂ ಒಂದು ಆಕ್ಟಿವಿಟಿ ಮಾಡಕ್ ಹೋದ್ರೆ, ಯಾವ್ದಾದ್ರು ಒಂದು ಟೆಕ್ನಿಕ್ ಮಾಡಕ್ ಹೋದ್ರೆ ಖಂಡಿತವಾಗ್ಲೂ ಅದು ಚೆನ್ನಾಗಾಗಲ್ಲ. ಯಾಕಂದ್ರೆ ಅಷ್ಟೊಂದ್ ಕಸಗಳು ಮನ್ಸಲ್ಲಿ ಕುತ್ಕೊಂಡಿದ್ದಾಗ ಯಾವ ಟೆಕ್ನಿಕ್ ಮಾಡಕ್ ಹೋದ್ರು ಏನಾದ್ರೂ ಒಂದ್ ನೆಗೆಟಿವಿಟಿ ಬರತ್ತೆ, ಇಲ್ಲ ಅದಕ್ ಬೇಕಾಗೋ ತರ ಹೈಯರ್ ಫ್ರೀಕ್ವೆನ್ಸಿಯಲ್ಲಿ ನೀವು ವೈಬ್ರೇಟ್ ಆಗ್ತಿರಲ್ಲ. ಈ ತರದೆಲ್ಲ ಇದ್ದಾಗ ನೀವು ಖಂಡಿತವಾಗ್ಲೂ ಮಾಡಕ್ ಹೋಗ್ಬೇಡಿ ಈ ಟೆಕ್ನಿಕ್ ಅನ್ನ. ಯಾವಾಗ ನೀವು ಶಾಂತವಾಗಿರ್ತೀರಾ, ಯಾವಾಗ ನಿಮ್ ಮನ್ಸಲ್ಲಿ ಒಂದ್ ಸ್ವಲ್ಪ ಖುಷಿ ಇರತ್ತೆ, ಸೊ ಅಂತ ಟೈಮಲ್ಲಿ ಈ ಡಿಕ್ಲೇರ್ ಟು the universe ಡೈರಿನಲ್ಲಿ ಬರೆಯಕ್ ಶುರು ಮಾಡಿ. ಸೊ ಸ್ಕ್ರಿಪ್ಟಿಂಗು ಮತ್ತೆ ಡಿಕ್ಲೇರ್ ಟು the universe ಡೈರಿನಲ್ಲಿ ಏನ್ ಡಿಫ್ರೆನ್ಸ್ ಇದೆ ಅಂತ. ಸ್ಕ್ರಿಪ್ಟಿಂಗ್ ಅಲ್ಲಿ ನೀವು ಸುಮ್ನೆ ಲಾಂಗ್ ವರ್ಷನ್ ಅಲ್ಲಿ ಬರ್ಕೊಂಡು ಹೋಗ್ತೀರಾ, ಈ ತರ ನನ್ ಜೀವನ ಇದೆ, ನಾನ್ ಹೀಗಿದ್ದೀನಿ ಅಂತ ಹೇಳಿ. So declare to the universe ಡೈರಿನಲ್ಲಿ specific ಆಗಿರುವಂತ ಒಂದು ಈವೆಂಟ್ಸ್ ಗಳಿಗೆ ನೀವು ಬರಿತೀರಾ. ಸೊ ಅಷ್ಟು ಡಿಫ್ರೆನ್ಸ್ ಇದೆ ಅದರಲ್ಲಿ. ಸೊ ಬರೆಯುವಾಗ ನೀವು thank you thank you thank you ಅಂತ ಸ್ಟಾರ್ಟ್ ಮಾಡಿ, ಆಮೇಲೆ ಮನ್ಸಲ್ಲಿ ನೀವು ಯಾರು ಡಿವೈನೋ, ಯೂನಿವರ್ಸೋ, ಗಾಡೋ, ಸಾಯಿಬಾಬಾನೋ ಯಾರನ್ನ ನೀವು ಬಿಲೀವ್ ಮಾಡ್ತೀರಾ ಅವರಿಗೆ thank you thank you thank you ಹೇಳಿ, ನಿಮ್ಮ ಕೃಪೆಯಿಂದ ನಮ್ಮ ಮನೆಯಲ್ಲಿ ಈ ಇವೆಂಟ್ ಆಗ್ತಾ ಇರೋದಿರ್ಬೋದು, ಅಥವಾ ನೀವು ಒಂದು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ, ಇಲ್ಲ ಸ್ಟಡಿ ಬಗ್ಗೆ, ಯಾವ್ದ್ರ ಬಗ್ಗೆ ಏನಾದ್ರೂ ಇರ್ಬೋದು, ಅದು ತುಂಬಾ ಚೆನ್ನಾಗಿ ನಡೀತಾ ಇದೆ, ಈಸಿ ಅಂಡ್ ಎಫರ್ಟ್ಲೆಸ್ ಆಗಿ ಆಗ್ತಾ ಇದೆ ಅಂತ ಹೇಳಿ ಎಲ್ಲ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬರಿಬೇಕು. ಸೇ ಫಾರ್ ಎಕ್ಸಾಂಪಲ್, ಇವಾಗ ನಾನು ಏನಂತ ಬರ್ದಿದ್ದೀನಿ ಅಂತಂದ್ರೆ thank you thank you thank you ಅಂತ ಬರ್ದು, ಇದು ನನ್ನ ಪ್ರಯಾಗದ ಟ್ರಿಪ್ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಸೊ ನೀವೇನಾದ್ರು ಪ್ರಯಾಗದ ಟ್ರಿಪ್ ಬಗ್ಗೆ ತಿಳ್ಕೊಳ್ಬೇಕು, ಹೇಗಾಯ್ತು ನನ್ನ ಟ್ರಿಪ್ಪು, ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತಂದ್ರೆ ಈ ವಿಡಿಯೋನ ಖಂಡಿತ ವಾಚ್ ಮಾಡಿ. ತುಂಬಾ ಮ್ಯಾಜಿಕಲ್ ಆಗಿ ಡಿವೈನ್ ಅಲ್ಲಿ ಆಗಿರುವಂತ ಟ್ರಿಪ್ ಇದು. ಸೊ ಖಂಡಿತವಾಗ್ಲೂ ವಾಚ್ ಮಾಡಿ ನೀವು. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಳ್ತೀನಿ. ಸೊ ಅದ್ರ ಟ್ರಿಪ್ ಬಗ್ಗೆ ನಾನು ಬರ್ದಾಗ thank you thank you thank you, ದೇವರ ಕೃಪೆಯಿಂದ ನನ್ನ ಇಂಡಿಯಾ ಟ್ರಿಪ್ಪು ತುಂಬಾ ತುಂಬಾ ಈಸಿ, ಎಫರ್ಟ್ಲೆಸ್, ಸ್ಮೂತ್ಲಿ, ಲಕ್ಸುರಿಯಸ್ ಆಗಿ, ಕಂಫರ್ಟೇಬಲ್ ಆಗಿ ಆಗಿದೆ. Thank you thank you thank you ಅಂತ ಹೇಳಿ ಫುಲ್ ಡೀಟೇಲ್ಡ್ ಆಗಿ ಬರ್ದಿದ್ದೀನಿ. ಯಾಕಂದ್ರೆ ನಾ ಯಾವಾಗ್ಲೂ ಅಷ್ಟೇ, ಯಾವ್ದಾದ್ರು ಒಂದು ಈವೆಂಟ್ ಆಗ್ಬೇಕಾದ್ರೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ನನಗೆ ಟಿಕೆಟ್ ಬುಕ್ ಮಾಡೋದ್ರಿಂದ, ಯಾಕಂದ್ರೆ ಅದು ತುಂಬಾ ಇಂಪಾರ್ಟೆಂಟ್ ಅಲ್ವಾ, ನಾನು ಸ್ಟಾರ್ಟ್ ಮಾಡೋ ಜರ್ನಿ ನನ್ನ ಟಿಕೆಟ್ ಬುಕ್ ಮಾಡೋದ್ರಿಂದ ಅಲ್ವಾ. ಸೊ ನನ್ನ ಟಿಕೆಟ್ ಬುಕ್ ಮಾಡೋದು ಅಷ್ಟೇ, ನನಗೆ ಟಿಕೆಟ್ಸು ಈಸಿ ಅಂಡ್ ಎಫರ್ಟ್ಲೆಸ್ ಆಗಿ ತುಂಬಾ ಚೆನ್ನಾಗಿ ಬೇಕಾಗಿರುವಂತ ಕನೆಕ್ಟಿವಿಟಿ ಜೊತೆಗೆ ಏರ್ಲೈನ್ ಸರ್ವಿಸು ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ thank you ground ಸ್ಟಾಫಿಗೆ, thank you ಏರ್ಪೋರ್ಟಿಗೆ, ಸೊ ಎಲ್ಲದಕ್ಕೂ ಇಂಡಿವಿಜುವಲ್ ಆಗಿ ನಾನು thank you thank you thank you ಅಂತ ಹೇಳ್ತೀನಿ. ಆಮೇಲಿಂದ ನನಗೆ ಇಂಡಿಯಾದಲ್ಲೂ ಅಷ್ಟೇನೆ, ಎಲ್ಲಿ ನಾನು ಹೋಗ್ತೀನಿ ಅಲ್ಲೆಲ್ಲಾನು ಬಿ ಯಾರ್ಯಾರೆಲ್ಲ ನನಗೆ ಸರ್ವ್ ಮಾಡ್ತಾರೆ, ಯಾರ್ಯಾರೆಲ್ಲ ನನಗೆ ಹೆಲ್ಪ್ ಮಾಡ್ತಾರೆ, ಅವರೆಲ್ಲರಿಗೂ thank you thank you ಅಂತ ಹೇಳಿ ಸ್ಟಾರ್ಟಿಂಗ್ ಇಂದಾನೆ ನಾನು thank you ಹೇಳ್ಬಿಡ್ತೀನಿ. ಸೊ ಆವಾಗ ಏನಾಗತ್ತೆ, ಇದು ಏನ್ ಕ್ರಿಯೇಟ್ ಮಾಡತ್ತೆ ಅಂತಂದ್ರೆ, ಸೊ ನೀವೇನ್ ಮಾಡ್ತಾ ಇದ್ದೀರಾ, ಆ ಯೂನಿವರ್ಸಿಗೆ ನೀವು thank you already ಹೇಳ್ತಾ ಇರೋದ್ರಿಂದ ಆ ಯೂನಿವರ್ಸ್ ನಿಮಗೆ ಇನ್ನೂ ಥ್ಯಾಂಕ್ಫುಲ್ ಆಗಿರೋ ಅಂತ ಸಿಚುವೇಶನ್ಸ್ ನ ಕ್ರಿಯೇಟ್ ಮಾಡಿ ಕೊಡುತ್ತೆ. ಆಮೇಲೆ ಆಲ್ರೆಡಿ ನೀವು ಯೂನಿವರ್ಸ್ ಹತ್ರ ಹೇಳ್ತಾ ಇದ್ದೀರಾ, ಈ ತರ ನನ್ನ ಜರ್ನಿ ಇಷ್ಟು ಚೆನ್ನಾಗಿರತ್ತೆ ಅಂತ ಹೇಳಿ. ಸೊ ಆವಾಗ ಅದೇ ತರ ವೈಬ್ರೇಷನ್ಸ್ ಕ್ರಿಯೇಟ್ ಆಗತ್ತೆ, ಅದೇ ತರ ಫ್ರೀಕ್ವೆನ್ಸಿ ಕ್ರಿಯೇಟ್ ಆಗತ್ತೆ. ಸೊ ಅದೇ ತರ ನಿಮ್ಮ ಜರ್ನಿ ಕೂಡ ಆಗ್ತಾ ಹೋಗುತ್ತೆ. ಆಮೇಲೆ ಅದಕ್ಕೆ ಬೇಕಾಗೋ ತರ ಜನಗಳು ಸಿಗ್ತಾರೆ. ಆಲ್ರೆಡಿ ಅವರಿಗೆಲ್ಲ ನೀವು thank you ಹೇಳಿರೋದ್ರಿಂದ ಅವ್ರು ನಿಮಗೆ ಅದೇ ತರ ಸರ್ವಿಸ್ ಕೊಡ್ತಾರೆ. ಸೊ ಹಾಗೆ ನೀವು ಆ ಇವೆಂಟ್ ಅನ್ನ ತುಂಬಾ ಚೆನ್ನಾಗಿ ಆಗೋದಿಕ್ಕೆ ನೀವು ಆಲ್ರೆಡಿ ಬ್ಲೆಸ್ ಮಾಡ್ತಾ ಇದ್ದೀರಾ. ಅದ್ರ ಜೊತೆಗೆ ಆ ಯೂನಿವರ್ಸಿನ ಬ್ಲೆಸ್ಸಿಂಗ್ಸ್ ಕೇಳ್ತಾ ಇದ್ದೀರಾ, ಅದ್ರ ಜೊತೆಗೆ ಡಿವೈನ್ ಬ್ಲೆಸ್ಸಿಂಗ್ಸ್ ಕೇಳ್ತಾ ಇದ್ದೀರಾ. ಸೊ ಆದ್ರಿಂದ ಇದ್ರಲ್ಲಿ ನಿಮಗೆ ನೆಗೆಟಿವ್ ಆಗಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಆಲ್ರೆಡಿ ನೀವು thanks ಹೇಳ್ತಾ ಇದ್ದೀರಾ, ಆಲ್ರೆಡಿ ನೀವು ಆ ಬಿಲ್ಡಪ್ ಮಾಡ್ಬಿಟ್ಟಿದ್ದೀರಾ ಆ ಡಿವೈನ್ ಇನ್ವಾಲ್ವ್ಮೆಂಟ್ ಇದ್ರೊಳಗಡೆ ಅಥವಾ ಆ ಯೂನಿವರ್ಸಿನ ಇನ್ವಾಲ್ವ್ಮೆಂಟ್ ನ ಇದ್ರ ಜೊತೆಗೆ. ಅದಕ್ಕೇನೆ ಡಿಕ್ಲೇರ್ ಟು the universe ಬರೆಯುವಾಗ ನೀವು ಟೈಮ್ ತಗೊಳ್ಳಿ, ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬರೀರಿ, ಮತ್ತೆ ಆರಾಮದಲ್ಲಿ ಕುತ್ಕೊಂಡು ಎಲ್ಲಾನು ಈಚ್ ಅಂಡ್ ಎವ್ರಿ ಡೀಟೇಲ್ ಬರಿಬೇಕು. ಸೊ ಅದಕ್ಕೇನ್ ಮಾಡಿ, ಫಸ್ಟ್ ನೀವು ಒಂದು ನೋಟ್ ಬುಕ್ ಅಲ್ಲಿ ಇವೆಂಟ್ ಏನು, ಸೊ ಅದಕ್ಕೆ ಏನೇನ್ ಬೇಕಾಗತ್ತೆ ನಿಮಗೆ, ಸೊ ಅದನ್ನ ಎಲ್ಲ ಬರ್ಕೊಳ್ಳಿ. ಮತ್ತೆ ಅದಕ್ಕೆ ಬೇಕಾಗೋ ತರದ್ದು ಏನು ರಿಲೇಟೆಡ್ ಥಿಂಗ್ಸ್ಗಳು ಏನೇನ್ ಬೇಕಾಗತ್ತೆ ನಿಮಗೆ ಅದನ್ನ ಬರ್ಕೊಳ್ಳಿ. ಆವಾಗ ಈ ಒಂದೊಂದೇ ಪಾಯಿಂಟ್ ಇಟ್ಕೊಂಡು ಡಿಕ್ಲೇರ್ ಟು the universe ಬರೆಯಕ್ ಶುರು ಮಾಡಿ. ಆಮೇಲೆ I am happy and grateful ಅಂತ ಬರೆಯೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ಯಾಕಂದ್ರೆ ಯಾವುದೇ ಒಂದು ಇವೆಂಟ್ ಮಾಡ್ತಾ ಇದ್ರು ಕೂಡ ಅದು ಹ್ಯಾಪಿನೆಸ್ ಇರ್ಬೇಕು, ಮತ್ತೆ ಆ ಗ್ರೇಟ್ಫುಲ್ನೆಸ್ ಇರ್ಬೇಕು. ಅದ್ರದ್ದು ವೈಬ್ರೇಷನ್ ತುಂಬಾ ಡಿಫ್ರೆಂಟ್ ಆಗತ್ತೆ. ಆದ್ರಿಂದ ನೀವು ಇದೆಲ್ಲಾನು ತುಂಬಾ ಇಂಪಾರ್ಟೆಂಟು. ಬರೆಯೋದು ಇಂಪಾರ್ಟೆಂಟ್ ಎಷ್ಟಾಗತ್ತೋ ಅದಕ್ಕೆ ವರ್ಡಿಂಗ್ಸ್ ನೀವು ಏನ್ ಯೂಸ್ ಮಾಡ್ತೀರಾ ಅದು ತುಂಬಾ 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 ಇಂಪಾರ್ಟೆಂಟು. ಮಿಸ್ಟೇಕ್ಸ್ ಮಾಡಕ್ ಹೋಗ್ಬೇಡಿ ವರ್ಡಿಂಗ್ಸ್ ಯೂಸ್ ಮಾಡುವಾಗ. ಸೊ ಏನ್ ಮಿಸ್ಟೇಕ್ಸ್ ಮಾಡಬಾರ್ದು ಅನ್ನೋದನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ವಿಡಿಯೋ ಖಂಡಿತ ವಾಚ್ ಮಾಡಿ ನೀವು. ಸೊ ನಾನ್ ಮಾಡಿದ ತಪ್ಪುಗಳನ್ನ ನೀವು ಖಂಡಿತವಾಗ್ಲೂ ಮಾಡಬೇಡಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು. ಸೊ ವರ್ಡಿಂಗ್ಸ್ ಯೂಸ್ ಏನ್ ಮಾಡ್ತೀರಾ, ಯಾವ ಫ್ರೀಕ್ವೆನ್ಸಿಯಲ್ಲಿ ಇರ್ತೀರಾ ನೀವು, ಯಾವ ಎನರ್ಜಿಯಲ್ಲಿ ಇದ್ದೀರಾ, ಆಮೇಲೆ ಯಾವ ರೀತಿ ಬರೀತೀರಾ, ಎಲ್ಲಾನು ಮ್ಯಾಟರ್ ಆಗತ್ತೆ. ಅದಕ್ಕೇನೆ ನನ್ನ six weeks create your dream life course ಅಲ್ಲಿ ನಾನು ಅದನ್ನ ತುಂಬಾ ಡೀಟೇಲ್ಡ್ ಆಗಿ ಹೇಳ್ಕೊಡ್ತೀನಿ. ಯಾಕಂದ್ರೆ ಎಲ್ಲರಿಗೂ ಆ ಒಂದು ನ್ಯಾಚುರಲಿ ಬರೆಯೋ ಎಬಿಲಿಟಿ ಇರಲ್ಲ ಅಥವಾ ಬರಲ್ಲ ಅದು ಈ ತರ ಥಿಂಕ್ ಮಾಡೋದಿಕ್ಕೆ ಅಂತ ಹೇಳಿ. ಸೊ ಅವಾಗ ಸ್ಲೋ ಆಗಿ ಗೈಡ್ ಮಾಡಿದಾಗ ಏನಾಗತ್ತೆ, ಈಸಿ ಆಗತ್ತೆ ಆವಾಗ ಬರೆಯೋದಿಕ್ಕೂ ಕೂಡ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು. ಸೊ ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಸಿಕ್ಸ್ ವೀಕ್ಸ್ ಕೋರ್ಸಿಗೆ ಜಾಯಿನ್ ಆಗೋದಿಕ್ಕೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ನಾನು ಅದಕ್ಕೆ ಬೇಕಾಗೋ ತರ ಲಿಂಕ್ ಎಲ್ಲ ನಿಮಗೆ ಕಳಿಸ್ತೀನಿ ನಾನು. ಸೊ ಹೋಪ್ಫುಲಿ ನೀವು ಅದನ್ನ ಯೂಟಿಲೈಸ್ ಮಾಡ್ಕೊಳ್ಬೋದು. ತುಂಬಾ ಜನ ಯೂಸ್ ಮಾಡ್ಕೊಂಡಿದ್ದಾರೆ, ಅವರಿಗೆ ಬೆನಿಫಿಟ್ಸ್ ಆಗಿದೆ ಅದರಿಂದ. ಸೊ ನಿಮಗೂ ಏನಾದ್ರು ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಜಾಯಿನ್ ಆಗ್ಬೋದು. ಸೊ ಇವಾಗ ಡಿಕ್ಲೇರ್ ಟು the universe ಬರೆಯುವಾಗ ಸೊ ಇದೆಲ್ಲ ಬರ್ಕೊಂಡ್ ಆದ್ಮೇಲಿಂದ ಬರೀರಿ. ಆಮೇಲೆ ಈಚ್ ಅಂಡ್ ಎವ್ರಿ ಪಾರ್ಟಿ ಇದ್ರಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲರೂ ಹ್ಯಾಪಿ ಆಗಿದ್ದಾರೆ, ಕಾಮ್ ಆಗಿದ್ದಾರೆ, ಪೇಷನ್ಸ್ ಇಂದ ಇದ್ದಾರೆ, ಗ್ರೇಟ್ಫುಲ್ ಆಗಿದ್ದಾರೆ, ಥ್ಯಾಂಕ್ಫುಲ್ ಆಗಿದ್ದಾರೆ, ಕೈಂಡ್ ಆಗಿದ್ದಾರೆ. ಸೊ ಇದೆಲ್ಲ ತುಂಬಾ ತುಂಬಾ ಇಂಪಾರ್ಟೆಂಟು. ಇವಾಗ ಯಾವ್ದಾದ್ರು ಒಂದು ಟ್ರಿಪ್ಪಿಗೆ ಹೋಗ್ತಾ ಇದ್ದೀರಾ ಅಂತಂದ್ರೆ ಆ ಟ್ರಿಪ್ಪಲ್ಲಿ ಎಲ್ಲರೂ ಸಂತೋಷವಾಗಿದ್ದೀರಾ, ಕಾಮ್ ಆಗಿದ್ದೀರಾ, ಕೈಂಡ್ ಆಗಿದ್ದೀರಾ, ಪೇಷನ್ಸ್ ಇಂದ ಇದ್ದೀರಾ, ಎಲ್ಲ ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಯಾಕಂದ್ರೆ ಒಬ್ರು ಏನಾದ್ರೂ ಮುಖ ಆ ಕಡೆ ತಿರುಗಿಸ್ಕೊಂಡಿದ್ರು ಅಂತಂದ್ರೆ ಇಡೀ ಟ್ರಿಪ್ ಎಲ್ಲರದು ಹಾಳಾಗೋಗ್ಬಿಡತ್ತಲ್ವಾ? ಸೊ ಹಾಗಾಗಿ ಎಲ್ಲೇ ನೀವೊಂದು ಟ್ರಿಪ್ ಹೋಗ್ತಾ ಇರ್ಲಿ, ಇಲ್ಲ ನಿಮ್ ಮನೇಲಿ ಒಂದ್ ಮದ್ವೆ ಆಗ್ತಾ ಇದೆ, ಮುಂಜಿ ಆಗ್ತಾ ಇದೆ, ನಾಮಕರಣ ಆಗ್ತಾ ಇದೆ, ಮನೆ ಕಟ್ತಾ ಇದ್ದೀರಾ, ಎಜುಕೇಶನ್ನು, ಇಂಟರ್ವ್ಯೂಗ್ ಹೋಗ್ತಾ ಇದ್ದೀರಾ, ಇಲ್ಲ ಸ್ಕೂಲಲ್ಲಿ ಎಕ್ಸಾಮ್ಸ್ ಇದೆ, ಒಂದ್ ಡ್ರೈವಿಂಗ್ ಕಲಿತಾ ಇದ್ದೀರಾ, ಯಾವುದೇ ಒಂದು ಇವೆಂಟ್ ಇರ್ಲಿ, ಅಥವಾ ನಿಮ್ ಮನೆಯಲ್ಲಿ ಏನೋ ಪಾರ್ಟಿ ಇಟ್ಕೊಂಡಿದ್ದೀರಾ, ಎಲ್ಲ ದಿಕ್ಕುವೇ declare to the universe. So ನೋಡ್ತೀರಾ, ಸೊ ನೀವೇ ನೋಡ್ತೀರಾ, ಆಲ್ಮೋಸ್ಟ್ ಈ ಬುಕ್ ಇನ್ನೇನ್ ಮುಗಿತಾ ಬಂತು ನಂದು. ಇಷ್ಟೇ ನೋಡಿ, ಇಷ್ಟೇ ಪೇಜಸ್ ಇರೋದು ಇನ್ನುವೇ ನಾನು ಫಿಲಪ್ ಮಾಡೋದಕ್ಕೆ. ಸೊ ಅಷ್ಟು ಯೂಸ್ ಮಾಡ್ಕೊಂಡಿದ್ದೀನಿ ಈ ಬುಕ್ಕನ್ನ. ಈಗ ಮೊನ್ನೆ ತಾನೇ ನಾನು ವೆನಿಸ್ ಟ್ರಿಪ್ಪಿಗೆ ಹೋಗಿ ಬಂದೆ, ನನ್ನ ಓರ್ಗಿತ್ತಿ ಮತ್ತೆ ನನ್ನ ಓರ್ಗಿತ್ತಿ ಮಗಳ ಜೊತೆಗೆ. ಅದು ಅಷ್ಟೇ ಡಿಕ್ಲೇರ್ ಟು the universe ಡೈರಿನಲ್ಲಿ ಬರೆದ್ಬಿಟ್ಟು ಹೋಗಿದ್ದೆ. ಅದೇ ತರಾನೇ ಆಯ್ತು ನಮ್ಮ ಟ್ರಿಪ್ಪು. ಆಮೇಲೆ ಪ್ರಯಾಗದ್ದು ಟ್ರಿಪ್ ಕೂಡ ಅಷ್ಟೇನೆ, ಇಂಡಿಯಾಕ್ ಬಂದಿದ್ದೆ ನಾನು. ಅವಾಗ ನಾನು ಬರೀ ಟ್ವೆಲ್ ಡೇಸಿಗೆ ಬಂದಿದ್ದಿದ್ದು. ಆ ಟ್ರಿಪ್ಪುನು ಅಷ್ಟೇನೆ, ಈ ಡಿಕ್ಲೇರ್ ಟು the universe ಡೈರಿನಲ್ಲಿ ಬರ್ದ್ಬಿಟ್ಟು ಹೇಗೆ ಬರ್ದಿದ್ನೋ ಅದೇ ತರನೇ ಮ್ಯಾಜಿಕಲ್ ತರ ಆಗೋಯ್ತು. ಸೊ ಈ ವಿಡಿಯೋನ ಖಂಡಿತ ವಾಚ್ ಮಾಡಿ, ನಿಮಗೆ ಗೊತ್ತಾಗತ್ತೆ ಎಷ್ಟು ಮ್ಯಾಜಿಕ್ ಆಗಿ ಆಯ್ತು ನನ್ನ ಈ ಜರ್ನಿ ಅಂತ ಹೇಳಿ. ಸೊ ನಿಮ್ಗೆ ಅರ್ಥ ಆಗ್ತಾ ಇದೆ ನಾನು ಎಷ್ಟು ಖುಷಿಯಿಂದ ಹೇಳ್ಕೊಳ್ತಾ ಇದ್ದೀನಿ ಅಂತ. ಸೊ ನಿಜವಾಗ್ಲೂ ಡಿವೈನ್ ಅಂಡ್ ಮ್ಯಾಜಿಕಲ್ ಆಗಿ ವರ್ಕ್ ಆಗುತ್ತೆ ಈ declare to the universe diary. ಈಗ ನಾನು ನಾಡದ್ದು ಲಂಡನ್ಗೆ ಹೋಗ್ತಾ ಇದ್ದೀನಿ. ಸೊ ಅದ್ರದ್ದು ಅಷ್ಟೇ ಡಿಕ್ಲೇರ್ ಟು the universe ನಾನು ಬರಿಬೇಕಷ್ಟೇನೆ. ಸೊ ಅದ್ ಬರೆಯಕ್ ಮುಂಚೆ ನಾನು ಯಾವಾಗ್ಲೂ ಮೆಡಿಟೇಷನ್ ಮಾಡ್ತೀನಿ. ಮೆಡಿಟೇಷನ್ ಮಾಡ ಆದ್ಮೇಲೆ ನಾನು ಆ ಡಿವೈನು, ಆ ಯೂನಿವರ್ಸು ಎಲ್ಲರಿಗೂ thank you ಹೇಳ್ತೀನಿ. ಇದು ನನಗೆ ಈ ಡಿಕ್ಲರೇಷನ್ ಡೈರಿ ಬರೆಯುವಾಗ ಆ ವಿಸ್ಡಮ್ ಕೊಟ್ಟಿದ್ದಕ್ಕೆ, ಆ ನಾಲೆಜ್ ಕೊಟ್ಟಿದ್ದಕ್ಕೆ, ಯಾವ ತರ ವರ್ಡ್ಸ್ನ ನಾನು ಯೂಸ್ ಮಾಡ್ಬೇಕು ಅಂತ ನನಗೆ ನನಗೆ ಆ ಜ್ಞಾನ ಕೊಟ್ಟಿರೋದಕ್ಕೆ ಅಂತ ಹೇಳಿ ಫಸ್ಟ್ ನಾನು ಅದಕ್ಕೆಲ್ಲ thank you ಹೇಳ್ತೀನಿ. ಆಮೇಲಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ಸೊ ಅದರಿಂದ ಟೈಮ್ ಇರುವಾಗ ನೀವು ಆರಾಮದಲ್ಲಿ ಕುತ್ಕೊಂಡಿದ್ದೀರಾ, ಎಲ್ಲೂ ಯಾರ್ದು ಡಿಸ್ಟರ್ಬೆನ್ಸ್ ಇರಲ್ಲ ಅಂತ ಟೈಮಲ್ಲಿ ನೀವು ಈ ಡಿಕ್ಲೇರ್ ಟು the universe ಡೈರಿನ ಬರಿಬೇಕು. ಪ್ರೆಸೆಂಟ್ ಟೆನ್ಸಲ್ಲಿ ಬರಿಬೇಕು ಎಲ್ಲಾನುವೆ. ಮತ್ತೆ ಎಲ್ಲರಿಗೂ thank you thank you ಹೇಳೋದನ್ನ ಮರಿಬೇಡಿ. ಲಾಸ್ಟಲ್ಲಿ it is done, it is done, it is done ಅಂತ ಬರೀರಿ. Thank you, thank you, thank you universe, thank you, thank you, thank you divine ಅಂತ ಬರೀರಿ. ಸೊ ತುಂಬಾ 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 ಇಂಪಾರ್ಟೆಂಟು ಇದನ್ನೆಲ್ಲ ಫಾಲೋ ಮಾಡೋದು ನೀವು. ಸೊ ಏನಾದ್ರೂ ಒಂದು ಮಿಸ್ಟೇಕ್ ನೀವು ಅದ್ರಲ್ಲಿ ಮಾಡಿದ್ರು ಕೂಡ ಅದೇ ತರಾನೇ ಆಗತ್ತೆ ಆ ಇವೆಂಟು. ಸೊ ಆದ್ರಿಂದ ಆದಷ್ಟು ಪಾಸಿಟಿವ್ ಆಗಿ ಬರೀರಿ. ನಾನು ತುಂಬಾ ಪಾಸಿಟಿವ್ ಆಗಿದ್ದೀನಿ, ನಾನು ತುಂಬಾ ಹ್ಯಾಪಿ ಆಗಿದ್ದೀನಿ, ನಾನು ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ, ನಾನು ತುಂಬಾ ಥ್ಯಾಂಕ್ಫುಲ್ ಆಗಿದ್ದೀನಿ ಅಂತ ಈ ತರ ವರ್ಡ್ಸ್ಗಳನ್ನ ಯೂಸ್ ಮಾಡಿ ನೀವು. ಆವಾಗ ನೋಡಿ ಹೇಗೆ ಮ್ಯಾಜಿಕಲ್ ಆಗಿ ಸೊ ಡಿವೈನು ಅದನ್ನ ನಡೆಸಿ ಕೊಟ್ಬಿಡತ್ತೆ. ಸೊ ಆದ್ರಿಂದ ನೀವು ಆ ಯೂನಿವರ್ಸ್ ಕೃಪೆಯಿಂದ ಅಂತ, ಸೊ ಡಿವೈನ್ ಗ್ರೇಸ್ ಇಂದ, ಯೂನಿವರ್ಸ್ ಗ್ರೇಸ್ ಇಂದ, ಆ ದೇವರ ಕೃಪೆಯಿಂದ ಅಥವಾ ಆ ಯೂನಿವರ್ಸ್ ಕೃಪೆಯಿಂದ ಅಂತ ಬರೆಯೋದನ್ನ ತುಂಬಾ ಇಂಪಾರ್ಟೆಂಟು. ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ನಾನು. ಇದನ್ನೆಲ್ಲ ಯೂಸ್ ಮಾಡಿ ವರ್ಡ್ಸ್ ಅನ್ನ. ಆವಾಗ ನೋಡಿ ನೀವು ಏನ್ ಇವೆಂಟ್ ಬರಿತೀರಾ, ಹೇಗ್ ಬರಿತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬೇಕು ಅಂತಂದ್ರೆ ರಫ್ ಆಗಿ ಒಂದ್ ಕಡೆ ಬರ್ಕೊಳ್ಳಿ, ಆಮೇಲೆ ಅದನ್ನ ಓದಿ, ಅದ್ರಲ್ಲಿ ಓದುವಾಗ ನಿಮಗೆ ಏನ್ ಫೀಲ್ ಆಗ್ತಾ ಇದೆ, ಪಾಸಿಟಿವ್ ಫೀಲ್ ಆಗ್ತಾ ಇದೆಯಾ, ಇಲ್ಲ ಸ್ವಲ್ಪ ಓ ಇದು ಕರೆಕ್ಟ್ ಇಲ್ಲ ಅಂತ ಅನಿಸ್ತಾ ಇದೆಯಾ, ಆವಾಗ ಇನ್ನೊಂದ್ಸಲ ಕರೆಕ್ಷನ್ ಮಾಡ್ಬಿಟ್ಟು ಬರೀರಿ. ಸೊ ಆಮೇಲೆ ಅದನ್ನ ಓದಿ, ಆವಾಗ್ಲೂ ನಿಮ್ಗೆ ಪಾಸಿಟಿವಿಟಿ ಎಲ್ಲಿ ತನಕ ಬರಲ್ಲ ಅಲ್ಲಿ ತನಕ ಡಿಕ್ಲೇರ್ ಟು the universe ಡೈರಿನಲ್ಲಿ ಬರೆಯಕ್ ಹೋಗ್ಬೇಡಿ. ಯಾಕಂದ್ರೆ ತುಂಬಾ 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 ಇಂಪಾರ್ಟೆಂಟ್ ಅದು, ಆ ಪಾಸಿಟಿವಿಟಿ ಬರೋದು ಮತ್ತೆ right type of words use ಮಾಡೋದು. ಯಾಕಂದ್ರೆ ನಾನು ಆ ಮಿಸ್ಟೇಕ್ ಮಾಡಿ ಡಿಕ್ಲೇರ್ ಟು the universe ಯಾವಾಗ್ಲೂ ಜಾನ್ವರಿ ಫಸ್ಟ್ಗೆ ನಾನು ಬರಿತೀನಿ ಆ ಇಡೀ ವರ್ಷ ಹೇಗಿರುತ್ತೆ ಅಂತ. ಸೊ ಅದ್ರಲ್ಲಿ ನಾನು ಮಾಡಿದ ಮಿಸ್ಟೇಕ್ ಏನು ಅಂತಂದ್ರೆ, ನಾನು ತುಂಬಾ ಟ್ರಾವೆಲ್ ಮಾಡ್ತೀನಿ ಈ ಸಲ ಅಂತ ಬರ್ದಿದ್ದೆ. ಸೊ ಲಾಸ್ಟ್ ಇಯರ್ ನಾನು ತುಂಬಾ ಟ್ರಾವೆಲ್ ಮಾಡಿದೆ, ಎಲ್ಲ ಒಳ್ಳೆ ಪರ್ಪಸ್ಸಿಗೆ ಟ್ರಾವೆಲ್ ಮಾಡಿದ್ದಲ್ಲ, ಯಾರ್ದೋ ಒಬ್ರದ್ದು ಹೆಲ್ತ್ ಸರಿ ಇರ್ಲಿಲ್ಲ ಅಂತ ಟ್ರಾವೆಲ್ ಮಾಡಿದೆ, ಆ ತರದಕ್ಕೆ ಎಲ್ಲ ನೆಗೆಟಿವ್ ತರದಕ್ಕೇನೆ. ಸೊ ಅದ್ರಲ್ಲಿ ನಾನು ಏನ್ ಬರೀದೇ ಇದ್ದಿದ್ ಮಿಸ್ಟೇಕ್ ಮಾಡಿದ್ದು, ನಾನು ಜಾಯ್ಫುಲ್ ಆಗಿರೋ ಈವೆಂಟ್ ಅಟೆಂಡ್ ಮಾಡೋದಿಕ್ಕೆ ಅಂತ ಬರ್ದಿರ್ಲಿಲ್ಲ. ಸೊ ಈ ಸಲ ನಾನು ಡಿಕ್ಲೇರ್ ಟು the universe ಯಾವಾಗ ಬರ್ದೆ ನಾನು ಜಾನ್ವರಿ ಫಸ್ಟ್ಗೆ, ಆವಾಗ ಅದ್ರಲ್ಲಿ ಬರ್ದಿದೆ ನಾನು ಈ ಸಲ ಟ್ರಾವೆಲ್ ಮಾಡೋದೆಲ್ಲಾನು ಜಾಯ್ಗೆ, ಪ್ಲೆಷರ್ಗೆ, ಹ್ಯಾಪಿನೆಸ್ಗೆ ನಾನು ಟ್ರಾವೆಲ್ ಮಾಡ್ತೀನಿ ಅಂತ. ಸೊ ಅದೇ ತರನೇ ಜಾನ್ವರಿಯಿಂದ ನಾನು ಟ್ರಾವೆಲ್ ಮಾಡ್ತಾ ಇದ್ದೀನಿ. ಎವ್ರಿ ಮಂತ್ ಒಂದಲ್ಲ ಎರಡು ಟ್ರಿಪ್ ಅಂತೂ ಗ್ಯಾರಂಟಿ ಆಗ್ತಾ ಇದೆ ನಾನು. ಅದೆಲ್ಲಾನು ನನ್ನ ಪ್ಲೆಷರ್ಗೆ, ನನ್ನ ಜಾಯ್ಫುಲ್ನೆಸ್ಗೆ ಅದೇ ತರದ್ದೇ ಎಲ್ಲ ಟ್ರಾವೆಲಿಂಗ್ ಆಗ್ತಾ ಇರೋದು. ಸೊ ಟಚ್ ವುಡ್ ಅದೇ ತರಾನೇ ಆಗ್ತಾ ಇದೆ. ಸೊ ಹಂಗೆ ನಾನ್ ಮಾಡಿರೋ ಮಿಸ್ಟೇಕ್ಸ್ ನ, ಆ ವರ್ಡ್ಸ್ ಗಳಿಂದ ನಾನ್ ಕಲ್ತಿರೋ ತಪ್ಪಿಂದ ನಿಮ್ಮೆಲ್ಲರಿಗೂ ನಾನು ಎಕ್ಸಾಂಪಲ್ಸ್ ಕೊಡ್ತಾ ಇದ್ದೀನಿ, ನಾನು ಏನ್ ತಪ್ಪು ಮಾಡಿದೀನಿ ಅಂತ. ಸೊ ಅದನ್ನ ನೀವು ಮಾಡಕ್ ಹೋಗ್ಬೇಡಿ. ಸೊ ಕರೆಕ್ಷನ್ ಮಾಡ್ಕೊಂಡು ವರ್ಡ್ಸ್ ಅನ್ನ ಕರೆಕ್ಟ್ ಆಗಿ ಯೂಸ್ ಮಾಡಿ, ಥಾಟ್ಸ್ ಅನ್ನ, ಆ ಥಾಟ್ಗಳು ಅಷ್ಟೇನೆ ಅದನ್ನ ಕರೆಕ್ಟ್ ಆಗಿ ಯೂಸ್ ಮಾಡಿ, ಪಾಸಿಟಿವ್ ಆಗಿ ಯೂಸ್ ಮಾಡಿ. ಏನು ಗೊತ್ತಾಗಿಲ್ಲ ಅಂತಂದ್ರೆ ಆ ಡಿವೈನ್ ಗ್ರೇಸ್ ಇಂದ, ಆ ಯೂನಿವರ್ಸ್ ಗ್ರೇಸ್ ಇಂದ ನನ್ನ ಜೀವನದಲ್ಲಿ ಎಲ್ಲ ಚೆನ್ನಾಗಿ ನಡೀತಾ ಇದೆ, thank you thank you thank you ಅಂತ ಅಷ್ಟನ್ನ ಮನ್ಸಲ್ಲಿ ಹೇಳ್ಕೊಳ್ಳಿ, ಅದು ಕೂಡ ಸಾಕಾಗತ್ತೆ. ಯಾವ್ದಾದ್ರು ಈವೆಂಟು ಅಷ್ಟೇನೆ, ನಿಮಗೆ ಡಿಕ್ಲೇರ್ ಟು the universe ಡೈರಿನಲ್ಲಿ ನೀವು ಬರಿಬೇಕು ಅಂತಾಗ್ಲೂ ಕೂಡ ಏನು ಬರೆಯಕ್ ನಿಮಗೆ ಗೊತ್ತಾಗ್ತಾ ಇಲ್ಲ ಡೀಟೇಲ್ಡ್ ಆಗಿ ಅಂದಾಗ ಇಷ್ಟು ಬರೀರಿ, thank you thank you thank you. ಆ ಡಿವೈನ್ ಗ್ರೇಸ್ ಇಂದ, ಆ ಯೂನಿವರ್ಸ್ ಗ್ರೇಸ್ ಇಂದ ಮನೆಯಲ್ಲಿ ಈ ಇವೆಂಟ್ ನಡೀತಾ ಇರೋದು ತುಂಬಾ ಚೆನ್ನಾಗಿ ನಡೀತಾ ಇದೆ, ಖುಷಿ ಖುಷಿಯಾಗಿದ್ದೀವಿ ನಾವೆಲ್ಲರೂ. Thank you thank you thank you universe ಅಂತ ಅಷ್ಟು ಬರೀರಿ, ಅಷ್ಟು ಕೂಡ ಸಾಕಾಗತ್ತೆ ನಿಮಗೆ. ಇಲ್ಲ ಡೀಟೇಲ್ಡ್ ಆಗಿ ನೀವು ಬರಿಬೇಕು ಅಂತ ಅನ್ಸಿದ್ರೆ ಡೀಟೇಲ್ಡ್ ಆಗಿ ಕೂಡ ಬರೀರಿ. ಫಸ್ಟ್ ರಫ್ ಆಗೆಲ್ಲ ಬರ್ಕೊಳ್ಳಿ, ಆಮೇಲಿಂದ ಡಿಕ್ಲೇರ್ ಟು the universe ಅಲ್ಲಿ ಯಾವಾಗ ನಿಮಗೆ ಆ ರಫ್ ಆಗಿ ಬರ್ದಿರೋದು ಓದಿದಾಗ ಪಾಸಿಟಿವಿಟಿ ಅನ್ಸುತ್ತೆ, ಯಾವಾಗ ಖುಷಿ ಆಗತ್ತೆ ನಿಮಗೆ, ಎಸ್ ಈ ತರ ಆಗ್ತಾ ಇದೆ ಈವೆಂಟ್ ಎಲ್ಲ, ಎಷ್ಟು ಸಂತೋಷವಾಗಿದೆ, ಎಲ್ಲರೂ ಸಂತೋಷವಾಗಿದ್ದೀವಿ ಅಂತ ಯಾವಾಗ ನಿಮ್ಗೆ ಅನ್ಸಕ್ ಶುರುವಾಗತ್ತೆ ಆವಾಗ ಬರೆಯಕ್ ಶುರು ಮಾಡಿ.
ಆವಾಗ ನೀವು ನೋಡ್ತೀರಾ ಅಷ್ಟು ಬ್ಯೂಟಿಫುಲ್ ಆಗಿ ನಿಮ್ಮ ಜೀವನದಲ್ಲಿ ಏನ್ ಇವೆಂಟ್ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ ನೀವು, ಅದು ಈವೆಂಟು ಅಷ್ಟು ಚೆನ್ನಾಗಿ ಹೂವಿನ ಸರ ಎತ್ತಿದಷ್ಟು ಸುಲಭನಾಗಿ ಆಗೋಗ್ಬಿಡತ್ತೆ. ಈಸಿ, ಎಫರ್ಟ್ಲೆಸ್, ಕಂಫರ್ಟೇಬಲ್, ಲಕ್ಸುರಿಯಸ್ ಆಗಿ ಹ್ಯಾಪಿನೆಸ್ ಇಂದ, ಗ್ರೇಟ್ಫುಲ್ನೆಸ್ ಇಂದ, ಥ್ಯಾಂಕ್ಫುಲ್ನೆಸ್ ಇಂದ ಆಗತ್ತೆ. ಸೊ ಇದು ನನ್ನ experience declare to the universe ಡೈರಿನಲ್ಲಿ ಬರೆಯೋದು. ಇದು ಒಂದು ಟೆಕ್ನಿಕ್ಕು. ನಾನ್ ಕಲ್ತಿದ್ದು ಇದನ್ನ ಅಬ್ರಹಾಂ ಹಿಕ್ಸ್ ಅವರು ಹೇಳ್ಕೊಟ್ಟಿರೋ ಒಂದು ಟೆಕ್ನಿಕ್ ಇಂದ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಸೊ ನೀವು ಏನಾದ್ರು declare to the universe diary ಬರೀತಾ ಇದ್ದೀರಾ ಅಂತಂದ್ರೆ ಖಂಡಿತವಾಗ್ಲೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಆಮೇಲೆ ಅದು ಈವೆಂಟು ನೀವು ಅನ್ಕೊಂಡಿದ್ದೀರಾ ಆಯ್ತಾ ಇಲ್ವಾ ಅನ್ನೋದನ್ನ ನಮ್ಮೆಲ್ಲರ ಜೊತೆ ಶೇರ್ ಮಾಡಿ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ. So thank you so very much for watching.